ಎಲ್ರಿಗೂ ನಮಸ್ತೆ and welcome back to the channel. Friends, ಬನ್ನಿ ಇವತ್ತಿನ ಲಾಗ್ನ ಇವಾಗ ಸ್ಟಾರ್ಟ್ ಮಾಡೋಣ. ನಾನು ಇವತ್ತು ಸಂಜೆ ನನ್ನ ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬೆಳಿಗ್ಗೆಯಿಂದ ನಾನು ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡ್ಕೊಳ್ಳೋದು, ಮನೆಯೆಲ್ಲ ಕ್ಲೀನ್ ಮಾಡ್ಕೊಳ್ಳೋದು ಅದರಲ್ಲೇ ಬ್ಯುಸಿಯಾಗಿದ್ದೆ. ಹಾಗಾಗಿ ಇವಾಗ ಸಂಜೆ ನಾನು ಪೂಜೆ ಮಾಡೋಣ ಅಂತ ಹೇಳ್ಬಿಟ್ಟು ಪೂಜೆನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಪೀರಿಯಡ್ಸ್ ಇದ್ದಿದ್ದರಿಂದ 1 ವೀಕಿಂದ ಮನೆಯಲ್ಲಿ ಪೂಜೆನೇ ಮಾಡಿರಲಿಲ್ಲ. ನಿಮಗೆ ಗೊತ್ತಲ್ವ, ಪೂಜೆ ಮಾಡಿಲ್ಲ ಅಂತಂದರೆ ಏನೋ ಒಂದು ರೀತಿ ಮನೆಯಲ್ಲಿ ನೆಗೆಟಿವ್ ಎನರ್ಜಿ ಫೀಲ್ ಆಗ್ತಾ ಇರುತ್ತೆ. ಸರಿ ಅಂತ ಹೇಳ್ಬಿಟ್ಟು ಇವತ್ತು ಬೆಳಿಗ್ಗೆನೇ ಎಲ್ಲವುದನ್ನು ಒಂದು ಕಡೆಯಿಂದ ಬೆಡ್ ಸ್ಪ್ರೆಡ್ ಎಲ್ಲ ತೆಗೆದ್ಬಿಟ್ಟು ಮನೆಯೆಲ್ಲ ನೀಟಾಗಿ ಒರೆಸ್ಕೊಂಡು, ದೇವ್ರ ಮನೆಯೆಲ್ಲ ಒರೆಸ್ಕೊಂಡು, ಪೂಜೆ ಸಾಮಾನುಗಳನ್ನೆಲ್ಲ ತೊಳ್ಕೊಂಡು ಪೂಜೆನ ಮಾಡ್ತಾಯಿದ್ದೀನಿ. ಇನ್ನು ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡು ಪೂಜೆ ಸಾಮಾನುಗಳನ್ನೆಲ್ಲನೂ ತೊಳ್ಕೊಂಡು ಪೂಜೆ ಮಾಡೋದಕ್ಕೆ ನನಗೆ ಏನಿಲ್ಲ ಅಂದ್ರೂ 2ರಿಂದ 2.5 ಗಂಟೆ ಟೈಮ್ ಬೇಕಾಗುತ್ತೆ. ನನಗೆ ಹೇಗೆ ಅಂತಂದರೆ ನೆಮ್ಮದಿಯಾಗಿ ಸಮಾಧಾನವಾಗಿ ಅಚ್ಚುಕಟ್ಟಾಗಿ ಪೂಜೆ ಮಾಡಬೇಕು. ಬೇಗ ಬೇಗ ಅರ್ಜೆಂಟಲ್ಲಿ ಪೂಜೆ ಮಾಡಿದರೆ ನನಗೆ ಅವತ್ತು ಪೂಜೆ ಮಾಡಿದ್ದೀನಿ ಅನ್ನೋ ಫೀಲೇ ಇರೋದಿಲ್ಲ. ಹಾಗಾಗಿ ನಾನು ಯಾವಾಗಲೂ ಅಷ್ಟೇ ಪೂಜೆ ಮಾಡಬೇಕು ಅಂತಂದರೆ ಸಮಾಧಾನವಾಗಿ ಮಾಡ್ತೀನಿ. ದೇವ್ರ ಫೋಟೋಗಳಿಗೆ ಮತ್ತು ಪೂಜೆ ಸಾಮಾನುಗಳಿಗೆಲ್ಲ ನಾನು ಅರಿಶಿನ ಕುಂಕುಮ ಎಲ್ಲ ಹಚ್ಚಬೇಕಾದ್ರೆ ಅರಿಶಿನ ಕಲಸ್ಕೊಂಡು ಹಚ್ತೀನಿ. ಅದಕ್ಕೆ ಒಂದು ಸ್ವಲ್ಪ ಜಾವತ್ ಪೌಡರ್ ಅಂತ ಬರುತ್ತೆ, ಅದನ್ನೊಂದು ಸ್ವಲ್ಪ ಮಿಕ್ಸ್ ಮಾಡ್ಕೊಂಡು ಹಚ್ಚೋದ್ರಿಂದ ಈ ದೇವಸ್ಥಾನಗಳಲ್ಲೆಲ್ಲ ಹೋದಾಗ ನೋಡಿ ಒಂದು ರೀತಿ ತುಂಬಾ ಒಂಥರ ಪರಿಮಳ ಬರ್ತಾ ಇರುತ್ತೆ, ಇನ್ನೂ ಒಂದು ರೀತಿ ಆ ಸ್ಮೆಲ್ ಆ ವೈಬ್ ಇರುತ್ತಲ್ಲ, ಅದು ಮನೆಯಲ್ಲೂ ಕೂಡ ಕ್ರಿಯೇಟ್ ಆಗುತ್ತೆ. ಮತ್ತು ನಾವು ನೆಕ್ಸ್ಟ್ ವೀಕ್ ದೇವ್ರ ಮನೆ ಕ್ಲೀನ್ ಮಾಡೋವರೆಗೂ ಆ ಸ್ಮೆಲ್ ಹಾಗೇ ಇರುತ್ತೆ. ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ಏನಿಲ್ಲ, ಒಂದು ಚಿಟಿಕೆಯಷ್ಟು ಜಾವತ್ ಪೌಡರನ್ನು ಮಿಕ್ಸ್ ಮಾಡಿಕೊಂಡ್ರೆ ಸಾಕು, ತುಂಬಾ ಚೆನ್ನಾಗಿರುತ್ತೆ ಪರಿಮಳ. ಇನ್ನು ಹೂವನೂ ಅಷ್ಟೇ, ತಂದಿದ್ದನ್ನು ನಾನು ಹಾಗೇ ಯೂಸ್ ಮಾಡೋದಿಲ್ಲ. ಕಾಮನಾಗಿ ಎಲ್ಲರೂ ಅಷ್ಟೇ ಅಲ್ವಾ, ಅದಕ್ಕೆ ಸ್ವಲ್ಪ ನೀರು ಚುಮ್ಕಿಸ್ಕೊಂಡು ಆಮೇಲೆ ಹೂವನ್ನು ಯೂಸ್ ಮಾಡೋದು. ಇನ್ನು ಲಾಸ್ಟ್ ಟೈಮು ನಾನು ಪೂಜೆ ಮಾಡಬೇಕಾದ್ರೆ ಒಬ್ಬರು ಕಮೆಂಟ್ ಮಾಡಿದರು, ಅಕ್ಕ ನೀವು ಕಳಶಕ್ಕೆ ಕಾಯಿ ಇಡೋದಿಲ್ವಾ ಅಂತ ಹೇಳ್ಬಿಟ್ಟು. ಇಲ್ಲ, ನಾವು ತೆಂಗಿನಕಾಯಿ ಎಲ್ಲ ಏನೂ ಇಡೋದಿಲ್ಲ, ನಮ್ಮ ಅಮ್ಮ ಮನೆಯಲ್ಲೂ ಇಡೋದಿಲ್ಲ, ನಮ್ಮ ಅತ್ತೆ ಮನೆಯಲ್ಲೂ ಇಡೋದಿಲ್ಲ. ಅಂದರೆ ನಮ್ಮ ಹಿರಿಯರು ಅದನ್ನು ನಡೆಸ್ಕೊಂಡು ಬಂದಿಲ್ಲ, ಹಾಗಾಗಿ ಅದನ್ನು ನಾನು ಕೂಡ ಮಾಡೋದಿಲ್ಲ. ನಮ್ಮ ಹಿರಿಯರು ನಮ್ಮ ಮನೆಯಲ್ಲಿ ಏನು ನಡೆಸ್ಕೊಂಡು ಬಂದಿರ್ತಾರೆ ಅದನ್ನು ಮಾತ್ರ ನಾನು ಫಾಲೋ ಮಾಡ್ತೀನಿ ಅಷ್ಟೇ. ಇನ್ನು ಕಳಶಕ್ಕೂ ನೀವು ಎರಡೇ ಎಲೆ ಇಡ್ತೀರಲ್ವಾ ಅಂತ ಕೇಳಿದರೆ, ಕಳಸಕ್ಕೂ ನಾನು ಎರಡೇ ಎಲೆ ಇಡೋದು, ಶುಭ ಲಾಭ ಅಂತ ಹೇಳ್ಬಿಟ್ಟು. ಇನ್ನು ನನ್ನ ಪ್ರಕಾರ ಪೂಜೆ ಅಂತ ಬಂದಾಗ ಎಷ್ಟು ಅದ್ಧೂರಿಯಾಗಿ ಪೂಜೆ ಮಾಡ್ತೀವಿ, ಅಲಂಕಾರ ಮಾಡಿ ಅನ್ನೋದಕ್ಕಿಂತ ಎಷ್ಟು ಭಕ್ತಿಯಿಂದ ಪೂಜೆ ಮಾಡ್ತೀವಿ ಅನ್ನೋದು ಮ್ಯಾಟರ್ ಆಗುತ್ತೆ. ಹಾಗೆಯೇ ದೇವರಿಗೆ ನಾನು ನೈವೇದ್ಯಕ್ಕೆ ಅವತ್ತು ಮನೆಯಲ್ಲಿ ಯಾವ ಹಣ್ಣುಗಳಿರುತ್ತೆ ಅದನ್ನೇ ಇಡ್ತೀನಿ. ಹಣ್ಣುಗಳೇನಾದರೂ ಇಲ್ಲ ಅಂತ ಅಂದರೆ ಒಂದು ಗ್ಲಾಸ್ ಹಾಲಾದ್ರೂ ಇಟ್ಬಿಟ್ಟು ಪೂಜೆ ಮಾಡ್ತೀನಿ.
ಮುಂಚೆ ಎಲ್ಲ ದೊಡ್ಡ ಸಾಂಬ್ರಾಣಿ, ಕಪ್ಪು ಸಾಂಬ್ರಾಣಿ ಬರುತ್ತಲ್ಲ, ಅದನ್ನು ಯೂಸ್ ಮಾಡ್ತಾಯಿದ್ದೆ. ನಮ್ಮ ಮನೆಯಲ್ಲಿ ಹೇಗೆ ಅಂತಂದರೆ ಉಮೇಶ್ಗೆ ಆ ಸಾಂಬ್ರಾಣಿ ಹೊಗೆ ಎಲ್ಲ ಸ್ವಲ್ಪ ಆಗೋದಿಲ್ಲ, ಹಾಗಾಗಿ ಅವರಿಗೆ ಅನ್ಕಂಫರ್ಟಬಲ್ ಫೀಲ್ ಆಗುತ್ತೆ. ಸೊ that ನಾನು ಏನು ಮಾಡ್ತೀನಿ ಅಂತಂದರೆ ಚಿಕ್ಕದೊಂದನ್ನು ಹಚ್ಚಿ ಇಡ್ತೀನಿ ಅಷ್ಟೇ. ನಾವು ಮನೇನ ಎಷ್ಟೇ ನೀಟಾಗಿ ಕ್ಲೀನ್ ಮಾಡಿ ಇಟ್ಕೊಂಡ್ರು ಮನೆಯಲ್ಲಿ ಒಂದು ದೀಪ ಹಚ್ಬಿಟ್ಟು ಪೂಜೆ ಮಾಡ್ತೀವಲ್ಲ, ಅವಾಗಿರ್ತಕ್ಕಂಥ ಕಳೆ ಬೇರೆ ಟೈಮಲ್ಲಿ ಇರೋದಿಲ್ಲ. ಅದು ನನ್ನ ಪ್ರಕಾರ ನಾನು ತುಂಬ ಅಬ್ಸರ್ವ್ ಮಾಡಿದ್ದೀನಿ. ಪೂಜೆ ಮಾಡಿದಾಗಲೇ ಅಷ್ಟು ಏನೋ ಒಂದು ರೀತಿ ಪಾಸಿಟಿವ್ ವೈಬ್ಸ್ ಎಲ್ಲ ಕಡೆಯೂ ಇರುತ್ತೆ. ನಮಗೂ ಕೂಡ ಅಷ್ಟೇ, ನಮ್ಮ ಮನಸ್ಸಿಗೂ ಕೂಡ ಏನೋ ಒಂಥರ ಫ್ರೆಶ್ ಫೀಲ್ ಆಗ್ತಾ ಇರುತ್ತೆ. ಇನ್ನು ಸುಮಾರು ಟೈಮಲ್ಲಿ ನಾನು ಪೂಜೆ ಮಾಡಬೇಕಾದ್ರೆ ನನ್ನ ಮಗನೂ ಕೂಡ ಸೇರಿಸ್ಕೊಳ್ತೀನಿ, ಅವನು ಎಲ್ಲವುದನ್ನು ಕಲೀಲಿ ಅಂತ. ಬಟ್ ಇವತ್ತು ಮಲಗಿದ್ದ ಅವನು, ಸರಿ ಮಲಗಿದ್ನಲ್ವ ಎಬ್ಸೋದು ಬೇಡ ಅಂತ ಹೇಳ್ಬಿಟ್ಟು ಸುಮ್ಮನೆ ಆದೆ. ಅವನು ಈ ಕೆಲವೊಂದು ರಾಘವೇಂದ್ರ ಸ್ವಾಮಿದು ಸ್ತೋತ್ರ ಎಲ್ಲ ಬರುತ್ತಲ್ಲ, ಅದನ್ನೆಲ್ಲ ತುಂಬಾ ಚೆನ್ನಾಗಿ ಹೇಳ್ತಾನೆ. ನಾನು ಹೇಳೋದನ್ನು ಕೇಳಿಸ್ಕೊಂಡೆ ಅವನು ಹಾಗೇನೆ ಕಲ್ತ್ಕೊಂಡಿದ್ದಾನೆ. ಇನ್ನು ಹೊರಗಡೆ ಹೊಸ್ಲಿಗೂ ಪೂಜೆ ಮಾಡಿ ತುಳಸಿ ಗಿಡಕ್ಕೂ ಪೂಜೆ ಮಾಡಿದೆ. ಇನ್ನು ಪೂಜೆ ಮಾಡಿದಾಗ ಡೋರ್ನ ಕ್ಲೋಸ್ ಮಾಡಬಾರ್ದು ಅಂತ ಹೇಳ್ತಾರೆ. ಬಟ್ ನಾನು ಹೇಗೆ ಅಂತ ಅಂದರೆ ಮನೆಯಲ್ಲಿ ಉಮೇಶ್ ಏನಾದರೂ ಇದ್ದರೆ ಡೋರ್ನ ಓಪನ್ ಇಟ್ಕೊಂಡೆ ಪೂಜೆ ಮಾಡ್ತೀನಿ. ಬಟ್ ಉಮೇಶ್ ಇಲ್ಲ ಅಂತ ಅಂದಾಗ ನಾನು ಪೂಜೆ ಮಾಡಿದ ತಕ್ಷಣ ಡೋರ್ನ ಕ್ಲೋಸ್ ಮಾಡ್ಕೊಬರ್ತೀನಿ. ಏಕೆ ಅಂತಂದರೆ ನಮ್ಮ ಸೇಫ್ಟಿನೂ ಕೂಡ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ಅಲ್ವಾ. ಹೊರಗಡೆ ಏನಾದ್ರೂ ಸೇಫ್ಟಿ ಗೇಟ್ ಅಂತ ಇದ್ದರೆ ಲಾಕ್ ಮಾಡಿಕೊಂಡು ಆರಾಮಾಗಿ ನಾವು ಡೋರ್ ಓಪನ್ ಇಟ್ಕೊಂಡು ಪೂಜೆ ಮಾಡ್ಬೋದು. ಬಟ್ ನಮ್ಮ ಮನೆಯಲ್ಲಿ ಹೊರಗಡೆ ಸೇಫ್ಟಿ ಗೇಟ್ ಅಂತ ಇಲ್ಲ. ಹಾಗಾಗಿ ನಾವೇನಾದರೂ ಪೂಜೆ ಮಾಡ್ತಾ ಇರಬೇಕಾದ್ರೆ ಈಗ ದೇವ್ರ ಮನೆ ಒಳಗಡೆ ಹೋದಾಗ ಯಾರಾದರೂ ಸಡನ್ನಾಗಿ ಹೊರಗಡೆಯಿಂದ ಒಳಗಡೆ ಬಂದ್ರೂ ಗೊತ್ತಾಗೋದಿಲ್ಲ. ಹಾಗಾಗಿ ನನಗೆ ಉಮೇಶ್ ಕೂಡ ಯಾವಾಗಲೂ ಹೇಳ್ತಾರೆ, ಪೂಜೆ ಮಾಡಿದ ತಕ್ಷಣ ಡೋರ್ ಹಾಕೊಂಡು ಹೋಗ್ಬಿಡು ನಾನಿಲ್ಲ ಅಂದರೆ ಅಂತ. ಕಿಟಕಿಗಳನ್ನು ಓಪನ್ ಇಟ್ಟಿರ್ತೀನಿ, ಬಟ್ ಡೋರ್ನ ಕ್ಲೋಸ್ ಮಾಡ್ಕೊಂಬರ್ತೀನಿ. ಪೂಜೆ ಎಲ್ಲ ಮುಗಿದ್ಮೇಲೆ ಇವಾಗ ಹೇಗಿದ್ರು ಒಂದು ವಾರದಿಂದ ಮನೆಯಲ್ಲಿ ಪೂಜೆ ಮಾಡಿರ್ಲಿಲ್ವಲ್ಲ, ಸರಿ ಅಂತ ಹೇಳ್ಬಿಟ್ಟು ವೀಕ್ಲಿ ಒನ್ಸ್ ನಾನು ಈ ರೀತಿ ಧೂಪನ ಹಾಕ್ತೀನಿ. ಇವತ್ತೂ ಅಷ್ಟೇ ಮನೆಗೆ ಎಲ್ಲ ಕಡೆಯೂ ಪ್ರತಿಯೊಂದು ಮೂಲೆಯಲ್ಲೂ ಈ ರೀತಿ ಧೂಪ ಹಾಕೋದ್ರಿಂದ ಯಾವುದೇ ರೀತಿಯಾದಂಥ ನೆಗೆಟಿವ್ ಎನರ್ಜಿ ಕೂಡ ಇದ್ದರೆ ಅದೆಲ್ಲ ಹೋಗುತ್ತೆ ಅಂತ ಹೇಳ್ತಾರೆ. ಧೂಪ ಹಾಕೋದಕ್ಕೆ ನಾನು ಸಾಂಬ್ರಾಣಿ, ಒಂದೆರಡು ಕರ್ಪೂರ, ಒಂದು 4 ಲವಂಗ ಮತ್ತು ಒಂದೆರಡು ಪಲಾವ್ ಎಲೆ, ಇದಿಷ್ಟನ್ನು ನಾನು ಚೆನ್ನಾಗಿ ಪಲಾವ್ ಎಲೆ ಲವಂಗ ಎಲ್ಲದನ್ನು ಸಾಂಬ್ರಾಣಿ ಜೊತೆ ಹಾಗೇ ಸುಟ್ಬಿಟ್ಟು ನಂತರ ಹೊಗೆ ಏನಿರುತ್ತೆ ಅದನ್ನೆಲ್ಲ ಕಡೆಯೂ ಕೊಡ್ತೀನಿ. ಇದು ನೆಗೆಟಿವ್ ಎನರ್ಜಿನ ತೆಗೆದಾಕುತ್ತೆ. ಟ್ರೈ ಮಾಡಿ ನೋಡಿ, ನಿಮಗೂ ಕೂಡ ಈ ರೀತಿ ಮಾಡೋದ್ರಿಂದ ನಿಜವಾಗ್ಲೂ ಒಂದು ರೀತಿ ಪಾಸಿಟಿವ್ ಫೀಲ್ ಬರ್ತಾ ಇರುತ್ತೆ.
ಇನ್ನು ಪೂಜೆ ಎಲ್ಲ ಮುಗಿಸಿ ನನ್ನ ಮಗ ಎದ್ದೇಳೋ ಅಷ್ಟರಲ್ಲಿ ಹಾಲು ಕಾಯಿಸಿಡೋಣ ಅಂತ ಹೇಳ್ಬಿಟ್ಟು ಬಂದೆ. ಅವನು ಎದ್ದ ತಕ್ಷಣ ಹಸ್ವಾಗಿದೆ ಅಂತ ಬಂದುಬಿಡ್ತಾನೆ. ಹಾಗಾಗಿ ಹಾಲು ಕಾಯಿಸ್ಬಿಟ್ಟು ಕೊಟ್ಟರೆ ಒಂದು ಲೋಟ ಹಾಲು ಕುಡ್ಕೊಂಡಿರ್ತಾನೆ. ನಂತರ ನಾನು ಡೈಲಿ ಒಂದೊಂದು ಎಗ್ ಕೊಡ್ತೀನಿ ಅವನಿಗೆ. ಮಂಡೇ ಮತ್ತು ಥರ್ಸ್ಡೇ ಕೊಡೋದಿಲ್ಲ, ಇನ್ನು ಮಿಕ್ಕಿದ ದಿನ ಎಲ್ಲ ಕೊಡ್ತೀನಿ. ಒಂದೊಂದು ದಿನ ಆಮ್ಲೆಟ್ ಮಾಡ್ಕೊಡ್ತೀನಿ, ಒಂದೊಂದು ದಿನ ಬಾಯ್ಲ್ಡ್ ಎಗ್ ಕೊಡ್ತೀನಿ. ಹಾಗೆ ಇತ್ತೀಚೆಗೆ ಒಂದಷ್ಟು ಇಂಡೋರ್ ಪ್ಲ್ಯಾಂಟ್ಸ್ನ ತೊಗೊಂಡು ಬಂದಿದ್ದೆ. ಅದನ್ನು ಕೂಡ ನಾನು ನನ್ನ ನೆಕ್ಸ್ಟ್ ಲಾಗಲ್ಲಿ ಶೇರ್ ಮಾಡ್ಕೊಳ್ತೀನಿ, ಯಾವುದೆಲ್ಲ ಪ್ಲ್ಯಾಂಟ್ಸ್ನ ತೊಗೊಂಡು ಬಂದಿದ್ದೀವಿ ಅಂತ ಹೇಳ್ಬಿಟ್ಟು. ಹಾಲು ಕಾಯಲಿಕ್ಕೆ ಇಟ್ಬಿಟ್ಟು ಹಾಗೆ ಸ್ವಲ್ಪ ಕೊತ್ತಂಬರಿ, ಕರಿಬೇವು, ಹಸಿಮೆಣಸಿನ್ಕಾಯಿ ಎಲ್ಲ ತೊಗೊಂಡು ಬಂದಿದ್ದೆ. ಇವಾಗ ಹಾಲು ಕಾಯ್ತಾ ಇರಬೇಕಾದ್ರೆ ನನಗೇನು ಬೇರೆ ಕೆಲಸ ಇರೋದಿಲ್ವಲ್ಲ, ಸರಿ ಹಾಗೇನೇ ಹೇಗಿದ್ರು ಹಾಲು ಕಾಯಿಸ್ಬೇಕಾದ್ರೆ ಅಲ್ಲೇ ಪಕ್ಕದಲ್ಲೇ ನಿಂತ್ಕೊಂಡು ನೋಡ್ಕೋಬೇಕು, ಇಲ್ಲ ಅಂತಂದರೆ ಎಲ್ಲ ಉಕ್ಕೋಗ್ಬಿಡುತ್ತೆ. ಹಾಗಾಗಿ ಹೇಗಿದ್ರೂ ಅದು ಸೊಪ್ಪುಗಳನ್ನೆಲ್ಲನೂ ಕ್ಲೀನ್ ಮಾಡ್ಕೊಂಡು ಎತ್ತಿಟ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಅದನ್ನು ಕೂಡ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಕರಿಬೇವು ಒಂದನ್ನು ನಾನು ಮುಂಚೆನೇ ತೊಳೆದು ಎತ್ತಿಟ್ಕೊಳ್ತೀನಿ. ಯಾಕೆಂತ ಅಂದರೆ ಒಗ್ಗರಣೆ ಹಾಕಬೇಕಾದ್ರೆ ಮತ್ತೆ ಅದನ್ನು ಅವಾಗ ತೊಳೆದು ಹಾಕೋಕ್ಕೋದ್ರೆ ಅದರಲ್ಲಿ ತೇವಾಂಶ ಇರುತ್ತಲ್ವ, ಹಾಗಾಗಿ ಎಣ್ಣೆ ಎಲ್ಲ ಸಿಡಿಯುತ್ತೆ ಅಂತ ಹೇಳ್ಬಿಟ್ಟು. ಇನ್ನು ಔಟ್ಸೈಡಿಂದ ಊರಲ್ಲಿಂದ ತೊಗೊಂಬಂದರೆ ಏನಂತ ಅಂದರೆ ಹಾಗೇ ಫ್ರೆಶ್ಶಾಗಿ ಗಿಡದಿಂದ ಕಿತ್ಕೊಬಂದಿರ್ತೀವಿ, ಯೂಸ್ ಮಾಡ್ಕೋಬೋದು. ಬಟ್ ಇಲ್ಲಿ ನಾವು ಮಾರ್ಕೆಟಿಂದ ಎಲ್ಲ ತೊಗೊಬರ್ಬೇಕಾದ್ರೆ ಅವರು ಎಲ್ಲೆಲ್ಲೋ ಇಟ್ಟಿರ್ತಾರೆ, ಕೆಲವೊಂದೊಂದು ಟೈಮು ಬೆಕ್ಕು ಎಲ್ಲ ಅದ್ರ ಮೇಲೆ ಓಡಾಡಿರ್ತವೆ. ಹಾಗಾಗಿ ಎಲ್ಲನೂ ನೀಟಾಗಿ ತೊಳೆದಿಟ್ಕೊಬಿಡ್ತೀನಿ. ಇನ್ನು ಕರಿಬೇವು, ಕೊತ್ತಂಬರಿ, ಹಸಿಮೆಣಸಿನ್ಕಾಯಿ ಎಲ್ಲ ಸ್ವಲ್ಪ ಜಾಸ್ತಿನೇ ತೊಗೊಂಡು ಬಂದಿರ್ತೀವಲ್ವ, ಹಾಗಾಗಿ ಒಂದು ವೀಕು ಇಲ್ಲ 20 ಡೇಸು, 10 ಡೇಸು ಈ ರೀತಿ ಎಲ್ಲ ಬರೋ ರೀತಿ ಇಟ್ಕೊಂಡಿರ್ತೀವಲ್ಲ, ಹಾಗಾಗಿ ಕೆಳಗಡೆ ಒಂದು ಟಿಶ್ಯೂ, ಮೇಲೊಂದು ಟಿಶ್ಯೂ ಹಾಕಿ ಇಟ್ಕೊಳ್ತೀನಿ. ಇದರಿಂದ ಬೇಗ ಕೆಡೋದಿಲ್ಲ, ತುಂಬ ದಿವಸ ಆದ್ರೂ ಹಾಗೆ ಇರುತ್ತೆ. ಸಾಮಾನ್ಯವಾಗಿ ಕೊತ್ತಂಬರಿ ಸ್ವಲ್ಪ ಸ್ವಲ್ಪ ಬೇಗ ಹಾಳಾಗುತ್ತೆ. ಇನ್ನು ಕರಿಬೇವು, ಹಸಿಮೆಣಸಿನ್ಕಾಯಿ ಏನು ಬೇಗ ಹಾಳಾಗೋದಿಲ್ಲ.
ಪೂಜೆ ಆಯಿತು. ಪೂಜೆ ಆದ್ಮೇಲೆ ನನ್ನ ಮಗನೂ ಎದ್ದ, ಅವನಿಗೂ ಹಾಲು ಕೊಟ್ಟಾಯ್ತು, ಅವನು ಹಾಲು ಕುಡ್ದ. ಅವನಿಗೆ ಹೋಮ್ವರ್ಕ್ ಎಲ್ಲ ಮಾಡಿಸ್ದೆ. ಹೋಮ್ವರ್ಕ್ ಎಲ್ಲ ಮಾಡಿಸಿ ಆದ್ಮೇಲೆ ನಂಬರ್ಸ್ ಬರೀ ಮಗನೇ ಏನು ಕುತ್ಕೊಂಡು ಅಂತ ಹೇಳಿದ್ರೆ, ಹಾಲಲ್ಲಿ ಅವ್ನು ಒಬ್ಬನೇ ಇದ್ದ, ಹಾಲಲ್ಲಿ ಕುತ್ಕೊಂಡು ಬರೆಯಕ್ಕೆ ಭಯ ಆಗುತ್ತೆ ಮಮ್ಮ, ಇಲ್ಲೇ ಬಂದು ಬರೀತೀನಿ ಅಂತ ಇಲ್ಲೇ ಬರೀತಿದ್ದಾನೆ. ನಾನು ಇಲ್ಲಿ ವಿಡಿಯೋ ಮಾಡಬೇಕಾದ್ರೆ ಮಾತಾಡಬೇಕಾದ್ರೆ ಸ್ವಲ್ಪ ಮಿಸ್ ಆಗಿ ಸ್ವಲ್ಪ ತೊದ್ಲಿಸ್ದೆ, ಅದಕ್ಕೆ ನಗಾಡ್ಕೊಂಡು ಕೂತಿದ್ದಾನೆ. ತೋರಿಸ್ತೀನಿ ಒಂದು ನಿಮಿಷ. ಏನು ಮಾಡ್ತಿದೀಯ ಬಂಗಾರಿ? ಹಾಂ ಹಾಂ, ನೀನೇನಂದೆ ಮಮ್ಮಂಗೆ? ಯಾಕೆ ಮಮ್ಮ ನಿಮಗೆ ಮಾತಾಡಕ್ ಬರ್ತಾ ಇಲ್ವಾ, ಚೆನ್ನಾಗಿ ಮಾತಾಡ್ತಾ ಇಲ್ಲ ಅಂತ ನಗಾಡ್ತಾ ಇದ್ದಾನೆ.
ನೀ ಚೆನ್ನಾಗಿ ಕೇಳ್ತಿಲ್ಲ ಅಂತ. ನೀವು ಅಂತ ಮಾತಾಡ್ತಿದ್ದೆ, ಅದಕ್ಕೆ ನಗಾಡಿದ್ದಾರೆ.
ಹೌದಾ, ಮಮ್ಮ ಚೆನ್ನಾಗಿ ಮಾತಾಡಲ್ವಾ?
ಈ ಚೆನ್ನಾಗಿ ಮಾತಾಡಬೇಕಾಗಿತ್ತು ಯಾಕೆ?
ನೀನು ಹೇಳ್ಕೊಡ್ಬೇಕಾಗಿತ್ತು. ಹೇಗೆ ಮಾತಾಡೋದು ಹೇಳ್ಕೊಡಿ.
ನಾನು ಅದನ್ನ ಬೇಡ.
ದೊಡ್ಡ ಹೇಳ್ಕೊತೀನಿ.
ದೊಡ್ಡವನಾದ್ಮೇಲೆ ಹೇಳ್ಕೊಡ್ತೀಯಾ? ಓಕೆ, ಏನು ಬರೀತಾ ಇದೀಯಾ?
Numbers.
Numbers, okay right, ಆಯಿತಾ?
121.
20 and 121. Next.
20,
Good boy, ನೀಟಾಗಿ ಬರೀತಾ ಇದೆಯಾ, ಬರೀಯಮ್ಮ ನೀನು ಗುಡ್ ಬಾಯ್.
10, 10 to 22.
ಹಾಂ, ನೆಕ್ಸ್ಟ್.
20, 20, 23, 20, 23, 2 ಬೆಡ್ಫಿಟ್ ಫಸ್ಟು, ಆಮೇಲೆ 3 ಬರೀಬೇಕು.
ಹಾಂ. ಹಾಂ, ಓಕೆ, ಗುಡ್,
ಆಮೇಲೆ ಇದು 20, 23, ಆಗುತ್ತೆ.
ವೆರಿ ಗುಡ್. ಅಡುಗೆ ಮಾಡೋಣ ಅಂತ ಕಿಚನಿಗೆ ಬಂದೆ. ಸಾಂಬಾರು ಸ್ವಲ್ಪನೇ ಇತ್ತು, ಮೊಸಪ್ಪು ಮಾಡಿದೆ, ಅದು ಸ್ವಲ್ಪನೇ ಇತ್ತು ಸಾಂಬಾರು. ಹಾಗಾಗಿ ಮುದ್ದುಗೆ ಮೊಸಪ್ಪು ಜೊತೆ ಅನ್ನಕ್ಕಿರಲಿ ಅಂತ ಹೇಳ್ಬಿಟ್ಟು ಅನ್ನಕ್ಕೂ ಇಟ್ಟಿದ್ದೀನಿ. ನಮಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪಿನ ಚಟ್ನಿ ಮಾಡಿಬಿಟ್ಟು ರಾಗಿ ರೊಟ್ಟಿ ಮಾಡೋಣ ಅಂದ್ಕೊಂಡಿದ್ದೀನಿ. ಕೊತ್ತಂಬರಿ ಸೊಪ್ಪಿನ ಚಟ್ನಿ ತುಂಬಾ ಚೆನ್ನಾಗಿರುತ್ತೆ, ಇವನ್ ಉಮೇಶ್ಗೂ ಇಷ್ಟ ಆಗುತ್ತೆ, ನನಗೂ ಇಷ್ಟ ಆಗುತ್ತೆ. ರಾಗಿ ರೊಟ್ಟಿ, ಅಕ್ಕಿ ರೊಟ್ಟಿ, ಚಪಾತಿ ಯಾವುದ್ರ ಜೊತೆನಾದ್ರೂ ತುಪ್ಪ ಇಲ್ಲ ಮೊಸರು ಇದ್ರೆ ಸೂಪರ್ ಆಗಿರುತ್ತೆ. ಹೇಗಿದ್ರೆ ಅಮ್ಮ ಊರಿಂದ ತುಪ್ಪ ಕೊಟ್ಟು ಕಳ್ಸಿದ್ದಾರೆ. ಲಾಸ್ಟ್ ವೀಕ್ ಉಮೇಶ್ ಊರಿಗೆ ಹೋಗಿದ್ರು ಅವಾಗ. ಸರಿ ಅಂತ ಹೇಳ್ಬಿಟ್ಟು, ಕಂದ ಏನು ಮಾಡ್ತಿದ್ದೀರಾ? ಪೆನ್ಸಿಲ್ ಎಲ್ಲ ಮುರಿದಾಕ್ಬಾರ್ದು ಕಂದ, ನೀಟಾಗಿ ಬರೀ.
21, 21,
ಅಮ್ಮ ಲಾಸ್ಟ್ ವೀಕ್ ಉಮೇಶ್ ಊರಿಗೆ ಹೋಗಿದ್ರು, ಅಮ್ಮ ಊರಿಂದ ತುಪ್ಪ ಕೊಟ್ಟು ಕಳ್ಸಿದ್ರು. ಹಾಗಾಗಿ ಹೇಗಿದ್ರು ತುಪ್ಪ ಇದೆಯಲ್ಲ, ಉಮೇಶ್ಗೂ ಕಾಲ್ ಮಾಡಿ ಕೇಳಿದೆ ರೊಟ್ಟಿನೇ ಮಾಡ್ಲಾ ಅಂತ. ಸರಿ ಮಾಡು, ನನಗೂ ಇಷ್ಟ ಅಂತ ಅಂದ್ರು. ಸರಿ ರೊಟ್ಟಿನೇ ಮಾಡೋಣ ಅಂತ ಹೇಳ್ಬಿಟ್ಟು ಬಂದೆ.
23, 23. ಅಮ್ಮ ಎಲ್ಲಿ ಕೊಟ್ಟಿಲ್ಲ?
ಎರೇಸಲ್ಲ ಅದು, ಶಾರ್ಪ್.
ಶಾರ್ಪ್ನರ್.
ಮಾಡ್ಕೊಳ್ಳಿ. ಬಂದಿದ್ನಲ್ಲ ಅದನ್ನೆಲ್ಲ ಹಾಗೆ ಬ್ಯಾಗಲ್ಲೇ ಇಟ್ಟಿದ್ದೀನಿ, ಯಾವುದನ್ನು ಕೂಡ ಎತ್ತಿಟ್ಟಿಲ್ಲ. ಏನಕ್ಕೆ ಅಂತಂದ್ರೆ ಇನ್ನೇನು ಹಬ್ಬ ಬಂತಲ್ವಾ, 16th ಹಬ್ಬ ಇದೆಯಲ್ಲ, ಸರಿ ಮನೆಯೆಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂದ್ಕೊಂಡು ಎಲ್ಲದನ್ನು ಹಾಗೆ ಇಟ್ಟಿದ್ದೀನಿ. ಪೀರಿಯಡ್ಸ್ ಇತ್ತು, ಸರಿ ಪೀರಿಯಡ್ಸ್ ಎಲ್ಲ ಮುಗಿದ್ಮೇಲೆ ಒಂದೇ ಸರಿ ಕ್ಲೀನ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ಕೊಳ್ಳೋಣ ಅಂತ ಹಾಗೆ ಇಟ್ಟಿದ್ದೀನಿ.
ಬಾಯ್.
ಅವನು ಕುತ್ಕೊಂಬ ಹೇಳ್ತಿದ್ದಾನೆ. ಬರೀ ಅಮ್ಮ, ಬೇಗ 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 ಫಿನಿಶ್ ಮಾಡಿದರೆ ಊಟ ತಿನ್ನಿಸ್ಬಿಡ್ತೀನಿ.
ಓಕೆ. ಆಮೇಲೆ
Where is the pencil?
Yeah.
Sharp it. Periods ಇತ್ತು, ಹಾಗಾಗಿ ಪೀರಿಯಡ್ಸ್ ಎಲ್ಲ ಮುಗಿದ್ಮೇಲೆ ಎಲ್ಲ ಕ್ಲೀನ್ ಮಾಡೋಣ ಅಂತ. ಓಕೆ, ಶಾರ್ಪ್. ಪೀರಿಯಡ್ಸ್ ಇತ್ತು, ಪೀರಿಯಡ್ಸ್ ಎಲ್ಲ ಮುಗಿದ್ಮೇಲೆ ಎಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಹಾಗೆ ಇಟ್ಟಿದ್ದೀನಿ. ಇನ್ನು ಕೆಲವೊಂದೊಂದು ಆಯಿಲ್ ಎಲ್ಲ ಖಾಲಿ ಆಗಿತ್ತು, ಅದನ್ನ ಯಾವುದನ್ನು ಬಾಟಲ್ಗಳು ತೊಳೆದೇ ಇಲ್ಲ, ಎಲ್ಲ ಒಂದೇ ಸರಿ ತೊಳ್ಕೊಳ್ಳೋಣ ಅಂದ್ಕೊಂಡು ಇವತ್ತಿಂದ ಸೊನ್ನೆ ಸ್ವಲ್ಪ ಎಲ್ಲ cleaning ಎಲ್ಲ ಸ್ಟಾರ್ಟ್ ಮಾಡೋಣ ಅಂದ್ಕೊಂಡೆ. ಇನ್ನು ಇವತ್ತು ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಿಕೊಂಡು ಎಲ್ಲ ಮತ್ತೆ ಒಂದು ಕಡೆಯಿಂದ ಎಲ್ಲ ಬೆಡ್ ಸ್ಪ್ರೆಡ್ ಎಲ್ಲ ಚೇಂಜ್ ಮಾಡಿ ಅಷ್ಟರಲ್ಲೇ ಸಾಕಾಗೋಯ್ತು. ಸರಿ ನಾಳೆಯಿಂದ ಎಲ್ಲ ಕ್ಲೀನ್ ಮಾಡೋಣ ಅಂದ್ಕೊಂಡು ಸುಮ್ಮನೆ ಆಗಿದ್ದೀನಿ. ಇವಾಗ ರೊಟ್ಟಿ ಮಾಡಬೇಕು, ಮತ್ತು ಕೊತ್ತಂಬರಿ ಸೊಪ್ಪಿನ ಚಟ್ನಿನ ಹೇಗೆ ಮಾಡೋದು ಅಂತಲೂ ತೋರಿಸ್ತೀನಿ. ಜ್ವರ ಏನಾದರೂ ಬಂದಿದ್ದಾಗ ಮತ್ತು ಕೆಮ್ಮು ಕೋಲ್ಡ್ ಈ ರೀತಿ ಆಗಿದ್ದಾಗ ನಿಜವಾಗ್ಲೂ ಸೂಪರ್ ಆಗಿರುತ್ತೆ. ಒಂದ್ಸರಿ ಟ್ರೈ ಮಾಡಿ ನೋಡಿ, ತೋರಿಸ್ತೀನಿ ಹೇಗೆ ಅಂತ ಹೇಳ್ಬಿಟ್ಟು. ಬನ್ನಿ ಸ್ಟಾರ್ಟ್ ಮಾಡೋಣ.
ನಮ್ಮೂರಲ್ಲೆಲ್ಲ ಇದನ್ನು ಸಾಂಬಾರು ಸೊಪ್ಪಿನ ಖಾರ ಅಂತಲೇ ಕರೀತಾರೆ, ಇಲ್ಲೆಲ್ಲ ಇಲ್ಲಿ ಕೊತ್ತಂಬರಿ ಸೊಪ್ಪು ಅಂತ ಹೇಳ್ತೀವಿ. ಹಸಿಮೆಣಸಿಕಾಯಿನ ತವಾದಲ್ಲಿ ಅದನ್ನು ಚೆನ್ನಾಗಿ ಸುಡ್ಕೋಬೇಕು. ಸುಡದೆ ಹಾಗೆ ಮಾಡಿದರೆ ಅದ್ರ ಚಟ್ನಿ ಫ್ಲೇವರ್ ಕೂಡ ಆಗಲಿ, ಚಟ್ನಿ ಟೇಸ್ಟ್ ಆಗಲಿ ಅಷ್ಟು ಚೆನ್ನಾಗಿ ಬರೋದಿಲ್ಲ. ಹಾಗಾಗಿ ಸುಟ್ಕೊಂಡೇ ಮಾಡಬೇಕು. ಇಲ್ಲ ಅಂತ ಅಂದರೆ ಹಸಿಮೆಣಸಿಕಾಯಿನ ಹಾಗೆ ಯೂಸ್ ಮಾಡಿದರೆ ಸ್ವಲ್ಪ ಗ್ಯಾಸ್ಟ್ರಿಕ್ಕು ಕೂಡ ಆಗುತ್ತೆ ಅಂತ ಹೇಳ್ತಾರೆ. ಹಸಿಮೆಣಸಿನ್ಕಾಯಿ ಒಂದು ಅರ್ಧದಷ್ಟು ನೋಡಿ ಈ ರೀತಿ ಸುಟ್ಟಾದಮೇಲೆ ನಾನಿಲ್ಲಿ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಕೊತ್ತಂಬರಿ ಸೊಪ್ಪನ್ನ ಸ್ವಲ್ಪ ಜಾಸ್ತಿನೇ ತೊಗೋಬೇಕಾಗುತ್ತೆ.
ಇದು ಕೊತ್ತಂಬರಿ ಸೊಪ್ಪಿನ ಚಟ್ನಿ ಆಗಿರೋದ್ರಿಂದ ಕೊತ್ತಂಬರಿ ಸೊಪ್ಪನ್ನೇ ಜಾಸ್ತಿ ಹಾಕಬೇಕು. ಜಾಸ್ತಿ ಹಾಕೋದ್ರಿಂದ ಟೇಸ್ಟ್ ಕೂಡ ಅಷ್ಟೇ ಚೆನ್ನಾಗುತ್ತೆ. ಈ ಕೊತ್ತಂಬರಿ ಸೊಪ್ಪನ್ನು ಅಷ್ಟೇ ಅದರಲ್ಲಿ ನೀರತಕ್ಕಂಥ ನೀರಿನ ಅಂಶ ಎಲ್ಲ ಹೋಗೋವರೆಗೂ ಇದನ್ನು ಚೆನ್ನಾಗಿ ಸುಟ್ಕೋಬೇಕು. ಇದನ್ನು ಸುಡ್ತಾ ಇರುವಾಗಲೇ ಒಂದು ರೀತಿ ಪರಿಮಳ ಬರುತ್ತೆ, ಅದೇನೇ ತುಂಬಾ ಚೆನ್ನಾಗಿರುತ್ತೆ. ಆದಷ್ಟು ತಿರುಗಿಸಿ ಹಾಕ್ಕೊಂಡು ಇದನ್ನು ಚೆನ್ನಾಗಿ ಸುಟ್ಕೋಬೇಕು. ಈ ವಿಂಟರಲ್ಲಂತೂ ತುಂಬಾ ಚೆನ್ನಾಗಿರುತ್ತೆ. ಇದನ್ನು ಚಪಾತಿ, ದೋಸೆ, ರೊಟ್ಟಿ ಎಲ್ಲವುದ್ರ ಜೊತೆಯೂ ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ಮೊಸರು ಅಥವಾ ತುಪ್ಪ ಇದ್ದರೆ ಸಾಕು, ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ಮತ್ತು ಈ ಚಟ್ನಿನ ಮಾಡಿ ನಾವು ಫ್ರಿಜ್ಜಲ್ಲಿ ಇಟ್ಕೊಂಡ್ರೆ ಆರಾಮಾಗಿ ಒಂದು ವೀಕು 15 ಡೇಸ್ವರೆಗೂ ಇಟ್ಕೋಬೋದು. ಔಟ್ಸೈಡು ಕೂಡ ನಾವು ಇದನ್ನು ಒಂದು ವೀಕ್ ಹಾಗೇ ಇಟ್ಕೊಂಡು ಯೂಸ್ ಮಾಡ್ಬೋದು. ಇಲ್ಲಿ ನಾನು ಒಂದೆರಡು ದೊಡ್ಡ ಗೆಡ್ಡೆಯಷ್ಟು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, ಸ್ವಲ್ಪ ಹುಣಸೆ ಹಣ್ಣು ಮತ್ತು ಜೀರಿಗೆ. ಜೀರಿಗೆ ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ತಾ ಇದ್ದೀನಿ. ಜೀರಿಗೆ ಜಾಸ್ತಿ ಹಾಕಿದರೆ ಸ್ವಲ್ಪ ರುಚಿ ಚೆನ್ನಾಗಿರುತ್ತೆ ಅಂತ ಹೇಳಿಬಿಟ್ಟು. ಇನ್ನು ಸುಟ್ಟಿಟ್ಕೊಂಡಿರ್ತಕ್ಕಂಥ ಕೊತ್ತಂಬರಿ ಮತ್ತು ಹಸಿಮೆಣಸಿನ್ಕಾಯಿ ಎರಡನ್ನೂ ಸೇರಿಸ್ಕೊಂಡು ಜೊತೆಗೆ ಸ್ವಲ್ಪ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಹಾಕ್ಕೊಂಡು ಒಂದು ಸ್ವಲ್ಪ ನೀರು ಹಾಕ್ಕೊಂಡು ರುಬ್ಬಬೇಕು. ಇದನ್ನು ತುಂಬ ನೀರು ಹಾಕೋದಕ್ಕೆ ಹೋಗಬಾರ್ದು. ಇದು ಚಟ್ನಿ ಆದಷ್ಟು ಗಟ್ಟಿ ಇದ್ದಷ್ಟೇ ತುಂಬಾ ಚೆನ್ನಾಗಿರುತ್ತೆ. ಬನ್ನಿ ಇವಾಗ ಇದನ್ನು ರುಬ್ಕೊಬರೋಣ. ಇಷ್ಟೇ, ತುಂಬಾ ಸಿಂಪಲ್ಲು, ತುಂಬಾ ಬೇಗ ಮಾಡ್ಕೋಬೋದು. ಮತ್ತು ಇದಕ್ಕೆ ಒಗ್ಗರಣೆ ಏನೂ ಬೇಕಾಗಿಲ್ಲ, ಇದಿಷ್ಟೇ ಮಾಡಿ ಇಟ್ಕೊಂಡ್ರೆ ಸಾಕು. ನಾನಿಲ್ಲಿ ಒಂದು ಕಂಟೈನರಲ್ಲಿ ಹಾಕಿ ಇಟ್ಕೊಳ್ತಾ ಇದ್ದೀನಿ. ನಾನು ಸ್ವಲ್ಪ ಚಟ್ನಿನ ಜಾಸ್ತಿನೇ ಮಾಡಿದ್ದೀನಿ. ಇನ್ನು ಒಂದು 2-3 ಡೇಸ್ ಏನಾದ್ರೂ ಚಪಾತಿ ಏನಾದರೂ ಮಾಡಿದಾಗ ಆಗುತ್ತೆ ಅಂತ ಹೇಳಿಬಿಟ್ಟು. ಹುಷಾರಿಲ್ದಾಗ ಸಾಮಾನ್ಯವಾಗಿ ಜ್ವರ ಎಲ್ಲ ಬಂದಾಗ, ಕೆಮ್ಮು ಕೋಲ್ಡು ಎಲ್ಲ ಆಗಿದ್ದಾಗ ಬೇರೆ ಏನಾದ್ರೂ ತಿಂದರೆ ಊಟ ರುಚಿ ಇದೆ ಅಂತ ಅನಿಸೋದಿಲ್ಲ. ಬಟ್ ಈ ರೀತಿ ಚಟ್ನಿ ಮಾಡ್ಕೊಂಡು ತಿನ್ನೋದ್ರಿಂದ ಏನೋ ಒಂಥರ ಬಾಯಿಗೂ ಹಿತ ಅಂತ ಅನ್ನಿಸ್ತಾ ಇರುತ್ತೆ, ರುಚಿನೂ ಕೂಡ ಚೆನ್ನಾಗಿರುತ್ತೆ. ತುಂಬ ಸಪ್ಪೆ ಸಪ್ಪೆ ಅನಿಸುತ್ತೆ ಬೇರೆ ಊಟ ಎಲ್ಲ ತಿಂದಾಗ, ಇದು ಒಂದು ಸ್ವಲ್ಪ ರುಚಿ ಸಿಗುತ್ತೆ ಮತ್ತು ಖಾರ ಖಾರವಾಗಿ ತುಂಬಾ ಚೆನ್ನಾಗಿರುತ್ತೆ. ನಮ್ಮ ಸೈಡೆಲ್ಲ ಹುಷಾರಿಲ್ಲ ಅಂತ ಅಂದಾಗೆಲ್ಲ ಹೆಚ್ಚಾಗಿ ಇದೇ ರೀತಿ ಚಟ್ನಿ, ಕೆಂಪು ಚಟ್ನಿ ಮಾಡಿಕೊಡ್ತಾರೆ, ಇಲ್ಲ ಕೊತ್ತಂಬರಿ ಸೊಪ್ಪಿನ ಚಟ್ನಿ ಇದೇ ರೀತಿ ಮಾಡಿಕೊಂಡು ರೊಟ್ಟಿ ಜೊತೆ ತಿನ್ನೋದು. ಇನ್ನು ಈ ಚಟ್ನಿಗೆ ಕಾಂಬಿನೇಷನ್ ಆಗಿ ನಾನಿವತ್ತು ರಾಗಿ ರೊಟ್ಟಿ ಮಾಡ್ತಾಯಿದ್ದೀನಿ. ರಾಗಿ ರೊಟ್ಟಿ ಮಾಡಿಬಿಟ್ಟು ಆಲ್ರೆಡಿ ತುಂಬ ದಿನಗಳೇ ಆಗೋಗಿತ್ತು. ಅಟ್ಲೀಸ್ಟ್ ವೀಕ್ಲಿ ಒನ್ಸ್ ಆದ್ರೂ ರೊಟ್ಟಿ ತಿನ್ನೋದ್ರಿಂದ ಹೆಲ್ತಿಗೆ ತುಂಬಾ ಒಳ್ಳೆಯದು. ಬಟ್ ನಾನು ತುಂಬ ದಿನಗಳಿಂದ ರಾಗಿ ರೊಟ್ಟಿ ಮಾಡೇ ಇರಲಿಲ್ಲ. ಸರಿ ಅಂತ ಹೇಳ್ಬಿಟ್ಟು ಇವಾಗ ರಾಗಿ ರೊಟ್ಟಿ ಮಾಡೋದಕ್ಕೂ ನಾನು ನೀರ ಬಿಸಿ ಆಗಲಿಕ್ಕೆ ಇಡ್ತಾ ಇದ್ದೀನಿ. ನೀರಿಗೆ ಒಂದು ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ನಾವು ನೀರನ್ನು ಚೆನ್ನಾಗಿ ಕುದಿಸ್ಕೋಬೇಕು. ನೀರು ಚೆನ್ನಾಗಿ ಕುದ್ದಿಲ್ಲ ಅಂತಂದರೆ ಹಿಟ್ಟು ತಟ್ಟೋದಕ್ಕೆ ಹದ ಬರೋದಿಲ್ಲ. ನೋಡಿ, ಈ ರೀತಿ ಚೆನ್ನಾಗಿ ಕುದಿಸ್ಕೋಬೇಕು. ಕುದಿಸ್ಕೊಂಡು ನೋಡಿ ಹಿಟ್ಟಿಗೆ ಈ ರೀತಿ ನೀರನ್ನು ಹಾಕ್ಕೊಂಡು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಅದನ್ನು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ನಾನು ಒಂದು ಸ್ಪ್ಯಾಚುಲಾ ತೊಗೊಂಡು ಅದರಲ್ಲೇ ತಿರುಗಿಸ್ಕೊಂಡು ಮಿಕ್ಸ್ ಮಾಡ್ಕೊಳ್ತೀನಿ. ಡೈರೆಕ್ಟಾಗಿ ಕೈ ಹಾಕಿ ಮಿಕ್ಸ್ ಮಾಡ್ಕೊಳ್ಳೋದಕ್ಕೆ ಆಗೋದಿಲ್ಲ, ಏಕೆ ಅಂತಂದರೆ ನೀರು ಕುದೀತಾ ಇರೋದ್ರಿಂದ ಕೈಯು ಸುಟ್ಟೋಗ್ಬಿಡುತ್ತೆ. ಸಾಮಾನ್ಯವಾಗಿ ನಾವು ಜೋಳದ ರೊಟ್ಟಿ, ಅಕ್ಕಿ ರೊಟ್ಟಿ ಎಲ್ಲ ಮಾಡಬೇಕಾದ್ರೆ ಯಾವ ರೀತಿ ಕಲಿಸ್ಕೊಳ್ತೀವೋ ಅದೇ ರೀತಿ ಹಿಟ್ಟನ್ನು ಕಲಿಸ್ಕೋಬೇಕು. ಇನ್ನು ನೀರು ಕಡಿಮೆ ಆಯಿತು ಅಂತ ಅನ್ನಿಸ್ದಾಗ ಮತ್ತೆ ಒಂದು ಸ್ವಲ್ಪ ಬಿಸಿ ನೀರು ಹಾಕ್ಕೊಂಡು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಸ್ವಲ್ಪ ಒಂದು 5 ನಿಮಿಷ ಹಾಗೆ ಬಿಟ್ಬಿಡ್ತೀನಿ ಮಿಕ್ಸ್ ಮಾಡಿ. ಆಮೇಲೆ ಆ ಹಿಟ್ಟನ್ನು ನೀಟಾಗಿ ನಾದ್ಕೊಳ್ತೀನಿ, ಏಕೆಂದರೆ ಸ್ವಲ್ಪ ಬಿಸಿ ಹಾರಲಿ ಅಂತ ಹೇಳ್ಬಿಟ್ಟು. ಇನ್ನು ನಮ್ಮೂರ ಕಡೆ ಎಲ್ಲ ತಟ್ಟ ರೊಟ್ಟಿನೇ ಮಾಡೋದು, ಹಂಚಿನ ಮೇಲೆ ಬಳಿಯೋ ರೊಟ್ಟಿ ಎಲ್ಲ ಮಾಡೋದಿಲ್ಲ. ನಮಗದನ್ನು ಮಾಡೋದಕ್ಕೂ ಬರೋದಿಲ್ಲ, ಏಕೆ ಅಂತಂದರೆ ನಮಗೆ ಮುಂಚೆಯಿಂದ ಮಾಡಿ ಅಭ್ಯಾಸ ಇಲ್ಲಲ್ಲ. ಹಾಗಾಗಿ ನಮಗೆ ಈ ರೀತಿ ತಟ್ಟಿಬಿಟ್ಟೆ ಮಾಡಿ ಅಭ್ಯಾಸ ಇರೋದ್ರಿಂದ ಇದಾದರೆ ನಾವು ಬೇಗ ಬೇಗ ಮಾಡ್ತೀನಿ. ಇನ್ನು ಹಂಚಿನ ಮೇಲೆ ಬಳಿಯೋದಕ್ಕೆಲ್ಲ ಬರೋದಿಲ್ಲ.
ಇನ್ನು ಹಿಟ್ಟನ್ನು ಕಲಸಬೇಕಾದ್ರೆ ಎಷ್ಟು ಚೆನ್ನಾಗಿ ನಾದ್ಕೊಳ್ತೀವೋ ರೊಟ್ಟಿ ಅಷ್ಟೇ ತೆಳುವಾಗಿ ನಾವು ತಟ್ಕೋಬೋದು. ಹಿಟ್ಟಂ ತಿಂದಂ ಬೆಟ್ಟಂ ಕಿತ್ತಿಟ್ಟಂ ಅಂತ ಹೇಳ್ತಾರೆ. ಹಾಗೆಯೇ ನಮ್ಮ ಸೈಡ್ ಅಂತೂ ಮುದ್ದೆ ಡೈಲಿ ದಿನದಲ್ಲಿ ಒಂದು ಸರಿನಾದ್ರೂ ಮುದ್ದೆ ಇರಲೇಬೇಕು. ನಮಗೂ ಕೂಡ ಅಷ್ಟೇ, ದಿನದಲ್ಲಿ ಒಂದು ಸರಿನಾದರೂ ಮುದ್ದೆ ತಿಂದಿಲ್ಲ ಅಂತಂದರೆ ಏನೋ ಒಂದು ಮಿಸ್ ಆಗಿದೆ ಅನ್ನೋ ರೀತಿ ಫೀಲ್ ಆಗ್ತಾ ಇರುತ್ತೆ. ರೊಟ್ಟಿನೂ ಅಷ್ಟೇ, ವೀಕ್ಲಿ ಒನ್ಸ್ ಆದ್ರೂ ರಾಗಿ ರೊಟ್ಟಿನ ಮಾಡಿಕೊಂಡು ತಿಂತಾರೆ. ರಾಗಿ ರೊಟ್ಟಿ ಎಲ್ರಿಗೂ ಗೊತ್ತಿರೋ ಹಾಗೆ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಇನ್ನು ರೊಟ್ಟಿನ ಎತ್ಬಿಟ್ಟು ನಾವು ತವಾದ ಮೇಲೆ ಹಾಕ್ಬೇಕಾದ್ರೂ ಅಷ್ಟೇ, ರೊಟ್ಟಿ ಏನು ಹರಿದೋಗೋದು ಆ ರೀತಿ ಏನೂ ಆಗೋದಿಲ್ಲ. ನಾವು ಕೆಳಗಡೆ ತಟ್ತಾ ಇರ್ತೀವಲ್ಲ, ಆ ಕೆಳಗಡೆ ಭಾಗ ಮೇಲ್ಗಡೆ ಬರೋ ರೀತಿ ರೊಟ್ಟಿನ ಹಾಕೋಬೇಕಾಗುತ್ತೆ. ಇನ್ನು ರೊಟ್ಟಿನ ಈ ರೀತಿ ಒಂದು ಸ್ಪ್ಯಾಚುಲಾ ತೊಗೊಂಡು ಎತ್ತಿ ನೋಡಿದರೆ ತವಾದಿಂದ ಅದು ಈಸಿಯಾಗಿ ಬಂದರೆ ಅದು ಬೆಂದಿದೆ ಅಂತ ಅರ್ಥ. ಆವಾಗ ಒಂದು ಬಟ್ಟೆ ತೊಗೊಂಡು ಅದ್ರ ಮೇಲ್ಗಡೆ ಎಲ್ಲ ಕಡೆ ನೀರನ್ನು ಹಚ್ಕೊಳ್ತೀವಿ. ನಮ್ಮಮ್ಮ ಏನು ಮಾಡ್ತಾರೆ ಅಂತಂದರೆ ಬಟ್ಟೆನಲ್ಲೇ ಹಚ್ಚೋದಿಲ್ಲ, ಹಾಗೆ ಕೈಯಲ್ಲಿ ಹಚ್ತಾರೆ. ಬಟ್ ನಮಗೆ ಹಾಗೆ ಕೈಯಲ್ಲಿ ನೀರು ಹಚ್ಚೋದಕ್ಕೆ ಬರೋದಿಲ್ಲ, ಅದು ತುಂಬಾ ಬಿಸಿ ಅಂತ ಅನಿಸುತ್ತೆ. ಹಾಗಾಗಿ ನಾವು ಒಂದು ಬಟ್ಟೆನ ಇಟ್ಕೊಂಡು ಅದರಲ್ಲೇ ನೀರನ್ನೆಲ್ಲ ಹಚ್ಬಿಟ್ಟು ನೆಕ್ಸ್ಟ್ ಈ ರೊಟ್ಟಿನ ಫ್ಲಿಪ್ ಮಾಡಿ ಹಾಕಿ ಎರಡೂ ಕಡೆಯೂ ಚೆನ್ನಾಗಿ ಬೇಯಿಸ್ಕೊಂಡ್ರೆ ರೊಟ್ಟಿ ಬೆಂದೋಗ್ಬಿಡುತ್ತೆ. ಇನ್ನು ಈ ಗ್ಯಾಸಲ್ಲಿ ಬೇಯಿಸಿರ್ತಕ್ಕಂಥ ರೊಟ್ಟಿಗಿಂತ ಸೌದೆ ಒಲೆಯಲ್ಲಿ ಬೇಯಿಸಿರ್ತಾರಲ್ಲ, ಆ ರೊಟ್ಟಿ ತುಂಬಾ ಖಡಕ್ಕಾಗಿ ತುಂಬ ಚೆನ್ನಾಗಿ ಬರುತ್ತೆ. ಅಲ್ಲಿ ಹೇಗೆ ಅಂತಂದರೆ ಕೆಂಡನ ತೆಗೆದ್ಬಿಟ್ಟು ಕೆಂಡದ ಮೇಲೂ ಬೇಯಿಸ್ತಾರೆ, ಹಾಗಾಗಿ ರೊಟ್ಟಿ ತುಂಬಾ ಚೆನ್ನಾಗುತ್ತೆ. ಬಟ್ ನಮಗಿಲ್ಲ ಆಪ್ಷನ್ ಇಲ್ಲದೇ ಇರೋದ್ರಿಂದ ನಾವು ಇಲ್ಲಿ ಗ್ಯಾಸ್ ಮೇಲೇ ಬೇಯಿಸ್ಕೊಳ್ತೀನಿ. ರೊಟ್ಟಿ ಅಂತೂ ತುಂಬಾ ಚೆನ್ನಾಗಿತ್ತು. ಬಿಸಿ ಬಿಸಿ ರೊಟ್ಟಿ, ಕೊತ್ತಂಬರಿ ಸೊಪ್ಪಿನ ಚಟ್ನಿ, ತುಪ್ಪದ ಜೊತೆ ತಿಂತಾಯಿದ್ರೆ ತುಂಬಾ ಚೆನ್ನಾಗಿತ್ತು. ರೊಟ್ಟಿ ತಿನ್ನಬೇಕಾದ್ರೆ ಯಾವಾಗಲೂ ಬಿಸಿ ಬಿಸಿಯಾಗಿರ್ಬೇಕಾದ್ರೇ ತಿನ್ನಬೇಕು. ಬಿಸಿ ಬಿಸಿಯಾಗಿರುವಾಗ ತಿಂದರೆ ತುಂಬಾ ಚೆನ್ನಾಗಿ ಅನಿಸುತ್ತೆ. ಅದರಲ್ಲಿ ಇವಾಗ ಮಳೆ ಬೇರೆ ಬೀಳ್ತಾ ಇರೋದ್ರಿಂದ, ಚಳಿ ಇರೋದ್ರಿಂದ ಚಟ್ನಿ ಮತ್ತು ರೊಟ್ಟಿ ತುಪ್ಪ ಕಾಂಬಿನೇಷನ್ ಅಂತೂ ಸೂಪರಾಗಿತ್ತು. ಅಂದಾಗೆ ನಿಮ್ಮಲ್ಲಿ ಯಾರಿಗೆಲ್ಲ ರಾಗಿ ರೊಟ್ಟಿ ಇಷ್ಟ ಆಗುತ್ತೆ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ. ಓಕೆ ಫ್ರೆಂಡ್ಸ್, ಇದಾಗಿತ್ತು ನನ್ನ ಇಂದಿನ ಲಾಗ್. ನಿಮಗೇನಾದರೂ ಈ ಲಾಗ್ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಆ್ಯಂಡ್ ಚಾನಲ್ಗೆ ಹೊಸಬ್ರಾಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಸಿಗ್ತೀನಿ ನನ್ನ ನೆಕ್ಸ್ಟ್ ಲಾಗಲ್ಲಿ. ಅಲ್ಲಿವರೆಗೂ ಬಾಯ್.